ಬೆಳಗಾವಿ: ಪ್ರಯಾಗ್ರಾಜ್ನಲ್ಲಿ ನಮ್ಮ ಪೋಷಕರಿಗೆ ಗಾಯವಾಗಿದೆ: ಓಂಕಾರ್. ಕಳೆದ ಮೂರು ದಿನಗಳ ಹಿಂದೆ ಮಹಾ ಕುಂಭಮೇಳದಲ್ಲಿ ಭಾಗಿಯಾಗಲು ನಮ್ಮ ತಂದೆ ಅರುಣ್ ಹಾಗೂ ತಾಯಿ ಕಾಂಚನ ಅವರಿಗೆ ಗಾಯವಾಗಿದೆ. ಪ್ರಯಾಗ್ರಾಜ್ನ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದಾರೆ ಎಂದು ಓಂಕಾರ್ ಕೋರ್ಪಡೆ ಹೇಳಿದರು. ಬುಧವಾರ ಬೆಳಗಾವಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದರು. ನಮ್ಮ ತಂದೆ ತಾಯಿ ಬೇರೆ ಬೇರೆ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದಾರೆ. ದೂರವಾಣಿ ಮೂಲಕ ಆರೋಗ್ಯ ವಿಚಾರಿಸಿದ್ದೇನೆ. ಯಾವುದೇ ಅಪಾಯವಾಗಿಲ್ಲ ಎಂದು ತಿಳಿಸಿದ್ದಾರೆ. ವರದಿಗಾರರು Vittal Bhajantri, U K first news, Belagavi.
Sunday ಹೋಗ್ಯಾರ ರೀ ಅವ್ರು.
ಹಾಂ, ಯಾರು ಹೋಗ್ಯಾರ ಮನೆಯಿಂದ?
ನಮ್ಮ ಮನ್ಯಾಗಿಂದ ಪಪ್ಪಾರ ಮತ್ತು ಮಮ್ಮಿರು ಹೋಗ್ಯಾರ ರೀ ಇಬ್ಬರು ಜನ.
ಏನು ಪಪ್ಪಾರ ಹೆಸ್ರು, ಮಮ್ಮಿ ಹೆಸ್ರು ಏನು?
ಅರುಣ ಮತ್ತು ಕಾಂಚನ ಅಂತ.
ಓಕೆ, ಈಗ ಪ್ರಯಾಗ್ರಾಜ್ನಾಗ ಅದಾರೆ.
ಹೌದು.
ಬೆಳಿಗ್ಗೆ ಫೋನ್ ಮಾಡಿದ್ರಾ?
ಹಾಂ, ಈಗ ಮಾಡಿ.
ಹಾಂ, ಏನು ಹೇಳಿದ್ರು?
ಏನಿಲ್ಲ, ಆರಾಮ ಅದಾರಂತ ಎಲ್ಲರೂ ಅಂತಂದು.
ಹ್ಞೂ ಹ್ಞೂ ಯಾವಾಗ ಏನು ಕಾಲು ತುಳಿತ ಯಾವಾಗ ಆತು, ಏನಾಯ್ತು ಅಂದಾಜು?
ಈಗ ಅದು ಎಕ್ಸಾಕ್ಟ್ ಟೈಮಿಂಗ್ ಏನು ಗೊತ್ತಿಲ್ಲ, ಒಟ್ಟು ರಾತ್ರಿ ಆಗೈತಂತ.
ಹ್ಞೂ
ಈ ರೀತಿ ಗೊತ್ತಿಲ್ಲ, ಅಷ್ಟು
ನೀವು ಮಾತಾಡಿದ್ರಿ ಪಪ್ಪಾರ ಜೊತೆ, ಮಮ್ಮಿ ಜೊತೆ?
ಮಾತಾಡಿ.
ಎಷ್ಟು, ಯಾವಾಗ ಮಾತಾಡಿದ್ರಿ?
ಈಗ ಒಂದು ಹಾಫ್ ಆನ್ ಅವರ್.
ಏನಂದ್ರು ಮಮ್ಮಿ, ಏನು ಹೇಳ್ತಾರೆ?
ಏನಿಲ್ಲ, ಈಗ ಅವ್ರು ಇನ್ನೊಂದು ಹಾಸ್ಪಿಟಲಿಂದ ಇನ್ನೊಂದು ಬೇರೆ ಹಾಸ್ಪಿಟಲಿಗೆ ಹೋಗ್ತಾರೆ.
ಹ್ಞೂ
ಒಂದು ಸ್ವಲ್ಪ ಅಲ್ಲಿ ಹೋದ್ಕೂಡ್ಲೆ ಅಡ್ಮಿಟ್ ಮಾಡ್ತಾರೆ.
ಅದು ಹೋದ ತಕ್ಷಣ ಫೋನ್ ಮಾಡ್ತೀನಿ. ಪಪ್ಪ ಮಮ್ಮಿ ಆರಾಮ. ಎಷ್ಟು ಜನ ಹೋಗಿದ್ದಾರೆ ಇಲ್ಲಿಂದ?
ಕನ್ನಡಿಗರ ಮೆಚ್ಚಿನ ನಿಮ್ಮ ಯುಕೆ ಫಸ್ಟ್ ಕನ್ನಡ ವಾಹಿನಿ ಇದೀಗ ಟಿವಿಯಲ್ಲಿ ಲಭ್ಯ. ಉತ್ತರ ಕರ್ನಾಟಕ ಸುದ್ದಿ ವಿವರವನ್ನ ಪಡೆಯುವುದಕ್ಕೆ ಯುಕೆ ಫಸ್ಟ್ ವಾಹಿನಿಯನ್ನ ಲೈಕ್ ಮಾಡಿ, ವಿಡಿಯೋಗಳನ್ನ ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಚ್ಸಿಎನ್ ಕೇಬಲ್ ಎಂಟುನೂರ ನಲವತ್ತ ಎರಡು ನಂಬರ್ನಲ್ಲಿ ಹುಕ್ಕೇರಿ ತಾಲೂಕು ಹಾಗೂ ಸಂಕೇಶ್ವರದ ಸುತ್ತಮುತ್ತಲಿನ ಹಳ್ಳಿಗಳಲ್ಲಿ ಲಭ್ಯ. ಪಿಸಿಎನ್ ಕೇಬಲ್ ನೂರ ಇಪ್ಪತ್ತ ಒಂಬತ್ತು ನಂಬರ್ನಲ್ಲಿ ಹಾರುಗೇರಿ ಸುತ್ತಮುತ್ತಲಿನ ಹಳ್ಳಿಗಳಲ್ಲಿ ಲಭ್ಯ. Raibag digital channel cable number ಎಂಬತ್ತು ರಾಯಬಾಗ ತಾಲೂಕಿನ ಸುತ್ತಮುತ್ತಲಿನ ಹಳ್ಳಿಗಳಲ್ಲಿ ಲಭ್ಯ. ಯುಡಿಸಿಎನ್ ಕೇಬಲ್ ನೆಟ್ವರ್ಕ್ ಉಗಾರ ಸುತ್ತಮುತ್ತಲಿನ ಹಳ್ಳಿಗಳಲ್ಲಿ ನಿಮ್ಮ ಯುಕೆ ಫಸ್ಟ್ ಕನ್ನಡ ವಾಹಿನಿ ಲಭ್ಯ.